ಮಾಡೋಣ. ಪೂರ್ವ ತಯಾರಿ ಆಸನದಲ್ಲಿ ಮೊದಲಿಗೆ ನಾವು ಒಂದೊಂದಾಗಿ ಮಾಡ್ತಾ ಹೋಗೋಣ, ಎರಡೆರಡು ಸಲ. ಇದರಲ್ಲಿ ಮುಂದೆ ಹಿಂದೆ ಶರೀರ ಬಾಗ್ತಿದೆ ಮತ್ತು ಎಲ್ಲ ಥರದ ಆಸನಗಳನ್ನು ಇದರಲ್ಲಿ ಬರ್ತವೆ. ಈ ಆಸನಗಳನ್ನು ಮಾಡ್ಲಿಕ್ಕೆ ಚೆನ್ನಾಗಿ ಬಂತು ಅಂದರೆ ಮುಂದೆ ಎಲ್ಲ ಆಸನಗಳನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಅದ. ಅದಕ್ಕಾಗಿ ಈಗ ಕಾಲ ಕಡೆ ಮಾಡಿ ಈ ಥರ ಮಲ್ಕೊಳ್ಳಿ, ಕಾಲ ಕಡೆ ಮಾಡಿ
ನಾವು ಕಾಣೋದು
ಕಾಣ್ತದೆ ಮಾಡಿ ನೀವು.
ಯೋಗ ಕೊಡ್ತಾರ ಮಾಡು.
ಎರಡು ಕಾಲು ಕೂಡಿಸಿರ್ಲಿ, ಎರಡು ಕಾಲು ಕೂಡಿಸಿಟ್ಟ ಒನ್, ಎರಡು ಕಾಲು ಸ್ವಲ್ಪ ಎತ್ರಿ, ಒನ್ ಸ್ವಲ್ಪ ಗುಡ್, ಟೂ ಇನ್ನೂ ಸ್ವಲ್ಪ, ತ್ರೀ ಫೋರ್, ಕಾಲೆಲ್ಲ ಮುಖ ಕೈ ಸೈಡ್ ಇಡ್ರಿ, ಹಾಂ ನಿಧಾನ ಬಿಟ್ಕೊಂತ ಹೋಗ್ರಿ, ಫೈವ್ ಸಿಕ್ಸ್, ನಾ ಹೆಂಗೆ ಹೆಂಗೆ ಹೇಳ್ತೀನಿ ಹಂಗಾಗ, ಸೆವೆನ್ ಏಟ್, ರಿಲ್ಯಾಕ್ಸ್, ಕೈ ಬದಿಗಿಡ್ರಿ, ಒನ್ ಸ್ವಲ್ಪ ಎತ್ತಿ, ಸ್ವಲ್ಪ ಎತ್ತಬೇಕು, ಇಪ್ಪತ್ತು degree, two forty degree, three sixty, four eighty, good.
ಏಯ್ ಅಷ್ಟು ಹೈಟಲ್ಲ.
ಕುತ್ತಿಗೆ ಸೀದಾ, ಮೊಣಕಾಲು ಸೀದಾ. ಇದಕ್ಕೆ ಅರ್ಧ ಹಲಾಸನ ಅಂತಾರೆ. ಇದು ಮಾಡೋದ್ರಿಂದ ಕಾಲಿನ ಬಾವು ನೋವು ಕಡಿಮೆ ಆಗ್ತದ ಮತ್ತು ಕಾಲುಗಳ ಸ್ನಾಯು ಸಮರ್ಥ ಆಗ್ತವ. ಆ ಬಳಿಕ ರಕ್ತ ಕಾಲಿನಲ್ಲಿರುವಂಥದ್ದು ಹೃದಯದ ಕಡೆ ಬಂದು ಹೃದಯದ ರಕ್ತವನ್ನು ಶುದ್ಧಿ ಮಾಡ್ತದ.
ಕಾಲು
ಹಾಂ ವಾಪಸ್ ಬನ್ನಿ, five six seven eight, relax. ಇದು ಅರ್ಧ ಹಲಾಸನ. ಇನ್ನು ಮುಂದೆ ಮಕರಾಸನಕ್ಕೆ ಬರ್ರಿ. ಮಕರಾಸನದಲ್ಲಿ ಮಲಗಿ. ಇದು ವಿಪರೀತ ಕರಿಣಿ ನೋಡಿ, ಒನ್ ಟೂ ತ್ರೀ ಫೋರ್, ಇದು ಫೈವ್. ನಿಧಾನ ವಾಪಸ್ ಬರೋದು, six seven eight nine ten. ಮಾಡಿ ನೋಡ್ರಿ,
ಒನ್ Two three four.
ಎಷ್ಟಾಗ್ತದೆ ಅಷ್ಟು ಮಾಡ್ರಿ. ಎಲ್ಲರೂ ಏಕಕಾಲ ಕೇಳ್ತೀನಿ ಕೌಂಟ್. ಒನ್ ಟೂ ತ್ರೀ ಫೋರ್, ಹ್ಞೂ ಸೊಂಟ ಕೈ ಆಧಾರ ಕೊಟ್ಟ ಮೇಲೆ ಎತ್ತಿ, ಫೈವ್, ಸೊಂಟದ ಭಾಗ ಮೇಲೆ ಎತ್ತಿ, ಮಾತಾಡಂಗಿಲ್ಲ. ಹಾಂ ನಿಧಾನವಾಗಿ ವಾಪಸ್ ಬನ್ನಿ, six seven eight nine ten. ಹಾಂ ವಿಪರೀತ ಹಿಂಗೆ ಉಲ್ಟಾ ಮಲ್ಕೊಳ್ಳಿ, ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಎರಡು ಆಸನ ಆಯಿತು, ಅರ್ಧ ಹಲಾಸನ, ವಿಪರೀತ ಕರಣಿ, ಭುಜಂಗಾಸನ, ಸರಳ ಭುಜಂಗಾಸನ. ಒನ್ ಒನ್ ಇನ್ಹೇಲ್, ಏಕಕಾಲಕ. Two exhale, three inhale, four exhale. ಬೆನ್ನು ಕಡಿಮೆ ಮಾಡ್ತದ, ಎದೆ ಭಾಗ ವಿಸ್ತಾರ ಮಾಡ್ತದ. ಹಾಂ, ಈಗ ಸರ್ಪಾಸನ. ಒನ್, ಟೂ, ಕೈ ಮೇಲೆ ಎತ್ತಬೇಕು, ಮುಖ ಮೇಲೆ ಎತ್ತರಿ, ಕಾಲು ಕೂಡಿಸಿರ್ಲಿ, ಕೈ ಮೇಲೆ. ವಾಪಸ್ ತ್ರೀ, ಪುನಃ ಮತ್ತೊಮ್ಮೆ ಫೋರ್, ಫೈವ್, ಸಿಕ್ಸ್, ರಿಲ್ಯಾಕ್ಸ್. ಎರಡು ಕೈ ತೊಡೆ ಕೆಳಗಿಟ್ಕೊಳ್ಳಿ. ಒನ್, ಬಲಗಾಲ ಮೇಲೆ ಎಡಗೈ ಕಾಲಿಂದ ಕೊಡಿ ಸಪೋರ್ಟ್. ಅರ್ಧ ಶಲಭಾಸನ ಮಾಡಿ ಮಾಡಿ. ವಾಪಸ್ ಟೂ, ಅಪೋಸಿಟ್ ತ್ರೀ, ಮೊಣಕಾಲು ಸೀದಾ. ಇದರಿಂದ ಬೆನ್ನು ಕಡಿಮೆ ಆಗ್ತದೆ. ಫೈವ್, ಲಾಸ್ಟ್ ನಮ್ಮೆ ಸಿಕ್ಸ್, ಮೊಣಕಾಲು ಸೀದಾ. Seven, opposite eight, nine, ten, relax. One, ಕಾಲು ಮಾಡಿಸ್ರಿಂಗ. ಟೂ, ತ್ರೀ, ಧನುರಾಸನ. ಎತ್ತಿ ಮೇಲೆ ಎಷ್ಟು ಸಾಧ್ಯದಷ್ಟು, ಇನ್ನು ಸ್ವಲ್ಪ ಮೇಲೆ ಎತ್ತಿ. ವಾಪಸ್ ಫೋರ್, ಫೋರ್ ಅಂದ್ರೆ ಇಷ್ಟೇ. ಫೈವ್, ಸಿಕ್ಸ್, ರಿಲ್ಯಾಕ್ಸ್. ಇನ್ನೊಮ್ಮೆ ಮಾಡೋಣ. ಒನ್, ಟೂ, ತ್ರೀ, ವಾಪಸ್ ಫೋರ್, ಫೈವ್, ಸಿಕ್ಸ್. ಕೈ ಹಿಗಡಿ, ಇದು flag. One, two, test, three, four, five, six, relax. Kapotasana. One, ಬಲಗಾಲ ಮುಂದೆ. Two, three, four, opposite five, six, seven, eight, nine, ten, relax. ಗಟ್ಟಿರಲಿ ಸೀದಾ. ಟೂ ಎಕ್ಸೇಲ್, ಬಲಗಾಲಿನ ಮೊಣಕಾಲಿಗೆ ಹಣೆ ಹಚ್ಚ್ರಿ. ಬಲಗಾಲಿನ ಮೊಣಕಾಲಿಗೆ ಎರಡು ಕೈಯಿಂದ ಹಿಡ್ಕೊರಿ. ಈ ಥರ ಬಲಗಾಲ ಯಾವ ಕಡೆ? ನಿಮ್ಮ ಕಡೆ. ಮೊಣಕಾಲಿಗೆ ಹಣೆ. ತ್ರೀ ಇನ್ಹೇಲ್, ಕೈ ಮೇಲೆ, ಎಡಗಡೆ ಎಡಗಡೆ side. Four exhale, five inhale, six relax. ಇದು ಆಸನ ಹೆಸರು ಪಾದ ಪ್ರಸಾರ ಪಶ್ಚಿಮೋತ್ಥಾನಾಸನ.
ಪಶ್ಚಿಮೋತ್ತರ.
ಇನ್ನೊಮ್ಮೆ ಮಾಡಿ. ಒನ್ ಇನ್ಹೇಲ್, ಟೂ ಎಕ್ಸೇಲ್, ಬಲಗಡೆ. Three inhale, four exhale, five inhale, six relax. ಕೈ ಹಿಂದೆ ಮಡಿಸಿ ಹಿಡ್ಕೊ, ಕಾಲು ಮಡಿಸಿ ನಾ ಹೆಂಗೆ ಕುಂತೀನಿ ಹಾಕುರಿ. ಕೈ ಹಿಂದೆ ಕಟ್ರಿ. ಇದು ಯೋಗ ಮುದ್ರಾಸನ. ಕುಂತಲೆ ಉ- ಉಸಿರೊಳಗೆ ಒನ್ ಇನ್ಹೇಲ್, ಟೂ ಎಕ್ಸೇಲ್. ಹಣೆ ನೆಲಕಚ್ಚಿ ಕೈ ಮೇಲೆ ಹತ್ರಿ. ತ್ರೀ ಇನ್ಹೇಲ್, ವಾಪಸ್ ಬನ್ನಿ. ಇನ್ನೊಮ್ಮೆ ಮಾಡಿ. ಫೋರ್ ಎಕ್ಸೇಲ್, ಕೈ ಮೇಲೆ ಹತ್ಬೇಕು, ಹಣೆ ನೆಲಕ್ಕೆ ಹಚ್ಬೇಕು. ನಿಮ್ಗೆ ಎಷ್ಟಾಗ್ತದೆ ಅಷ್ಟು ಮಾಡ್ತಾ ಹೋಗಿ. Five inhale, six relax. ಯಾವ ಆಸನದು? ಯೋಗ ಮುದ್ರಾಸನ.
ಯೋಗ ಮುದ್ರಾ.
ಯಾವುದು?
ಯೋಗ ಮುದ್ರಾಸನ.
ಈಗ ಹಂಸಾಸನ. ಯಾರಿಗೆ ಬರ್ತದ ಮಾಡಿ. ಒನ್ ಟೂ ತ್ರೀ ಫೋರ್ ಮಾಡಿ. ಯಾರ್ಯಾರಿಗೆ ಬರ್ತದ? ಫೈವ್ ಸಿಕ್ಸ್ ಸೆವೆನ್ ಪ್ರಯತ್ನ ಮಾಡಿ. ಒನ್ ಟೂ ತ್ರೀ ಪ್ರಯತ್ನ ಮಾಡಿ. ಹ್ಞೂ, ಇವ್ರು ಮಾಡ್ಯಾರ. ನಾವು ಸ್ವಲ್ಪ ಅಷ್ಟೇ ಅಷ್ಟೇ ಬಸ್ ಮಾಡಿ ಮಾಡಿ ಹಂಗೆ. ಹಾಂ, ಬಸ್ ಮುಖ ಮುಂದೆ ಬಸ್. ಇದು ಹಂಸಾಸನ. ಯಾವ ಆಸನ?
ಹಂಸಾಸನ.
ಹ್ಞೂ, ಬಸ್ ವಾಪಸ್. ಮುಂದಿಂದು ವಕ್ರಾಸನ. ಸೀದಾ ಕೊಡ್ರಲ್ಲ ಅದು. ಬಲಗಾಲ ಮಾಡಿಸ್ರೆ ಒನ್, ಬಲಗಾಲ ಮಾಡಿಸಿದ್ರೆ ಎಡಗೈ ಮೇಲೆ ಹತ್ರ ಟೂ ತ್ರೀ, ಎಡಗಾಲ ಇಟ್ಕೊಳ್ಳಿ, ಬಲಗಡೆ ಒಳ್ಳೆ ನೋಡ್ರಿ ಫೋರ್, ಮುಖ ಸೀದಾ ಫೈವ್, ಎಡಗೈ ಮೇಲೆ ಸಿಕ್ಸ್ ಸೆವೆನ್ ಏಟ್ ಒನ್, ಎಡಗಾಲ ಮಾಡಿಸಿ ಟೂ, ಬಲಗೈ ಮೇಲೆ ತ್ರೀ ಫೋರ್, ಎಡಗಡೆ ಒಳ್ಳೆ ನೋಡ್ರಿ, ಬಲಗಡೆ ಕೊಡಿ ಫೈವ್ Six, seven, relax. One, ಬಲಗಲ್ ಮಚ್ಚ. ಟೂ, ಎಡಗೈ ಮೇಲೆ. ತ್ರೀ, ಬಲಗೈ
ಮೇಲುಗಡೆ ನೋಡಬೇಕು.
ಫೋರ್, ಮುಖ ಸೀದಾ. Five, six, opposite. One, two, three, four, five, six, seven, eight, relax. ಇದು ವಕ್ರಾಸನ. ಮಧುಮೇಹ ಕಡಿಮೆ ಮಾಡ್ತದೆ, ಸೊಂಟಕ್ಕೆ ಹೆಚ್ಚು ಪರಿಣಾಮ ಮಾಡ್ತದೆ. ಈ ರೀತಿ ಕೂಡ ನಾ ಹಾಕೊಂತೀನಿ. ಗೋರಕ್ಷಾಸನ. ಯಾವಾಸನ?
ಗೋರಕ್ಷ.
ಕೈ ಹಿಂಗಿಟ್ರಿ. ಓ ಓ ಓ ಓ. ಕೈಗಿಡ್ರಿ. ಕಾಕಾಸನ. One, two, three, four, five, six. ಪ್ರಯತ್ನ ಮಾಡಿರಿ, ಎಷ್ಟಾಗ್ತದೆ ಅಷ್ಟು. ಸ್ಲೋ ಸ್ವಲ್ಪ, ಸ್ಲೋ ಸ್ವಲ್ಪ ಮಾಡಿ.
ಅಲ್ಲೇ ತಪ್ಪಾಯ್ತು.
ಹಾಂ, ಸೀದಾ ಕೊಡಿ. ಇಷ್ಟು ಪೂರ್ವ ತಯಾರಿ ಆಸನಗಳು ಯಾವ್ಯಾವು? ಅರ್ಧ ಹಲಾಸನ, ವಿಪರೀತ ಕರಣಿ, ಸರಳ ಭುಜಂಗಾಸನ, ಅರ್ಧ ಶಲಭಾಸನ, ಸರಳ ಧನುರಾಸನ, ಪಾದ ಪ್ರಸಾರ ಪಶ್ಚಿಮೋತ್ತಾನಾಸನ, ಇಲ್ಲಿ ಉಷ್ಟ್ರಾಸನ ಇಲ್ಲ, ಔಸ ಹಂಸಾಸನ, ಕಾಕಾಸನ, ವಕ್ರಾಸನ, ಹತ್ತಾಸನ.
ಪೂರ್ವ ತಯಾರಿ ಸರಳ ಭುಜಂಗಾಸನ, ಧನುರ ಧನುರ ವಕ್ರಾಸ ವಕ್ರಾಸನ.
ಇಷ್ಟು ಇವು ಪೂರ್ವ ತಯಾರಿ ಆಸನಗಳು. ಸ್ವಲ್ಪ ಇನ್ನು ಪ್ರಾಕ್ಟೀಸ್ ನೀವು ಮಾಡ್ಬೇಕು ಚೆನ್ನಾಗಿ. ಇವುಗಳು ಅಷ್ಟು ಪ್ರಾಕ್ಟೀಸ್ ಇಲ್ಲ.